ಸಮಸ್ತ SDM ಮಂತ್ರ ಚಾನಲ್ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾವ್ರಿಗೆಲ್ಲ ಗಣೇಶ ಆಶೀರ್ವಾದ ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಣ. ಎಂದಿನಂತೆ ಕಾರ್ಯಕ್ರಮ ಶುರು ಮಾಡೋಕ್ಕೆ ಮುಂಚೆ ಎರಡು ಖುಷಿ ವಿಚಾರಗಳು. ಮೊದಲನೇದಪ್ಪ ಅಂದ್ರೆ, ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತಾರೋ ಮತ್ತು ಕಮೆಂಟ್ ಮಾಡ್ತಾರೋ ಅಂತ ಐದು ಪ್ರೇಕ್ಷಕರಿಗೆ ನಾವು ತಿಂಗಳ ಕೊನೆಯಲ್ಲಿ ಗಿವ್ ಪ್ರೈಸ್ನ ಕೊಡ್ತೀವಿ. ಈಗಲೇ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಮೊದಲ ವಿಜೇತರು ಮೊಬೈಲ್ ಪ್ರೈಸ್ ಆಗಿರುತ್ತೆ. ಇನ್ನು ಉಳಿದ ಪ್ರೇಕ್ಷಕರಿಗೆ ವಿಶೇಷವಾದ ಗಿವ್ ಪ್ರೈಸ್ನ ನಿಮ್ಮ ಮನೆಗೆ ತಲುಪಿಸ್ತೀವಿ. ಇನ್ನೊಂದು ಖುಷಿ ವಿಚಾರಪ್ಪ, ನಾವು ಈಗಾಗಲೇ ಫ್ರೀ ಕನ್ಸಲ್ಟೇಷನ್ ಶುರು ಮಾಡಿದ್ವಿ. 9742355574 ಈ ನಂಬರ್ನ ಯಾವಾಗಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಬೋದು. ಬನ್ನಿ, ಇವತ್ತಿನ ವಿಶೇಷವಾಗಿ ಈ ಒಂದು ಬಾಳೆ ಎಲೆಯಿಂದ ಯಾವ ರೀತಿ ವಶೀಕರಣ ಅಥವಾ ರೆಮಿಡಿನ ಮಾಡೋದು ಅಂತ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಯಾರನ್ನ ನಮ್ಮ ಚಾನಲ್ ನೋಡಿದ್ರೆ ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತೋದನ್ನ ಮರಿಬೇಡಿ. ಯಾಕಂದ್ರೆ ನಾವು ಮಾಡೋಂಥ ವೀಡಿಯೋಸ್ ಎಲ್ಲ ನೋಟಿಫಿಕೇಷನ್ ಬರುತ್ತೆ. ಹಾಗಾಗಿ ಬನ್ನಿ, ಇವತ್ತಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಕ್ಕೆ ಮುಂಚೆ ಎಂದಿನಂತೆ ಗಣಸ್ತೋತ್ರ. ಗಜಾನನಂ ಭೂತಗಣಾದಿಸೇವಿತಂ ಪ್ರತಿಷ್ಠಿತ ಜಂಬುಪನಸಾರ ಪಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಸ್ತೆ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಜೈ ಗಣೇಶ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾವ್ರೆಲ್ಲ ಈ ಒಂದು ರೆಮಿಡಿನ ಮಾಡೋಕ್ಕೆ ಮುಂಚೆ ನೀವು ಪ್ರತಿದಿನ ಭೂದೇವಿಗೆ ಒಂದು ನಮಸ್ಕಾರ ಮಾಡಿ ಈ ಒಂದು ರೆಮಿಡಿ ಅಥವಾ ವಶೀಕರಣ ಶುರು ಮಾಡೋದ್ರಿಂದ ನಿಮ್ಮನ್ನು ಯಾರ್ಯಾರು ಬಿಟ್ಟು ಹೋಗಿದ್ದಾರೋ, ಮತ್ತು ನಿಮ್ಮಲ್ಲಿ ಯಾರ್ಯಾರ ಮಧ್ಯದಲ್ಲಿ ಕಲಹ ಇದೆಯೋ, ಜಗಳ ಇದೆಯೋ, ಮತ್ತು ಯಾರ್ಯಾರು ನಿಮ್ಮನ್ನು ತುಂಬ ಶತ್ರುಗಳು ಕಾಡ್ತಾ ಇದ್ದಾರೋ ಅಂಥವ್ರಿಗೋಸ್ಕರ ವಿಶೇಷವಾಗಿ ಈ ಒಂದು ರೆಮಿಡಿನ ಮಾಡೋಕ್ಕೆ ಮುಂಚೆ ಭೂದೇವಿಗೆ ಒಂದು ನಮಸ್ಕಾರ ಹಾಕ್ಬಿಡಿ. ಬನ್ನಿ, ವಿಶೇಷವಾಗಿ ಇವತ್ತು ಇದಕ್ಕೆ ಬೇಕಾದೇನಪ್ಪ ಅಂದರೆ ಒಂದು ಬಾಳೆ ಎಲೆ ತಗೊಂಡು ಸ್ವಲ್ಪ ಬಾಳೆ ಎಲೆಗೆ ಸ್ವಲ್ಪ ಕುಂಕುಮ ಹಾಕ್ಬಿಡಿ. ಫಸ್ಟ್ ಕುಂಕುಮ ಹಾಕ್ಬೇಕಾದಾಗ ಓಂ ಗಣೇಶಾಯ ನಮಃ, ಓಂ ಗಣೇಶಾಯ ನಮಃ, ಅಥವಾ ನಿಮ್ಗೆ ಯಾವ ದೇವರು ಇಷ್ಟ ಆಗುತ್ತೋ ಆ ದೇವರದು ಇದು ಮಂತ್ರ ಮಾಡಿ. ಓಂ ಗಣೇಶಾಯ ನಮಃ ಈ ಥರ ಹಾಕ್ಬಿಟ್ಟು ಇದ್ರ ಮೇಲೆ ಇಟ್ಕೊಂಡು ನಿಮ್ಗೆ ಯಾರು ವಶೀಕರಣ ಆಗಬೇಕೋ ಅವ್ರ ಹೆಸರು ಬರೀಬೇಕಾಗತ್ತೆ. ನೋಡಿ, ಈ ಥರ ಬರೆದ್ಬಿಟ್ಟು ಇದಕ್ಕೆ ಸ್ವಲ್ಪ ನವಧಾನ್ಯಗಳಾದಂಥ ಒಂದು ಸ್ವಲ್ಪ ಕಡಲೆಕಾಳು ಹಾಕಿ. ತುಂಬ ಪವರ್ಫುಲ್ ರೆಮಿಡಿ ಕೂಡ ವಶೀಕರಣ ಇದು. ನಿಮಗೇನು ಹಣ ಬೇಕಾ ಮತ್ತು ಯಾರಾದರೂ ವ್ಯಕ್ತಿ ವಶೀಕರಣ ಆಗಬೇಕಾ, ಅದಕ್ಕೂ ಕೂಡ ವಿಶೇಷವಾಗಿ ಮಾಡ್ಕೊಬೋದು. ಮಾಡ್ಕೊಂಡು ಕೇಳ್ಕೊಳ್ಳಿ, ನನ್ನೆಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು ಅಂತೇಳಿ ವಿಶೇಷವಾಗಿ ಇದನ್ನು ಮರ್ಚಬೇಕಾದಾಗ ಓಂ ಗಣೇಶಾಯ ನಮಃ, ಓಂ ಗಣೇಶಾಯ ನಮಃ, ಓಂ ಗಣೇಶಾಯ ನಮಃ, ಓಂ ಗಣೇಶಾಯ ನಮಃ ಅಂತೇಳಿ ಇದು ಮಾಡಿ ನಿಮ್ಮ ಏನು ವಸ್ತು ಅಥವಾ ಯಾವ ವ್ಯಕ್ತಿ ವಶೀಕರಣ ಆಗಬೇಕೋ ವಿಶೇಷವಾಗಿ ಅವರ ಹೆಸರು ಹೇಳಿ.
ಹಿಡ್ಕೊಂಡು ರೆಡಿ ಆಯ್ತಿದು. ಹಿಡ್ಕೊಂಡು ಕೇಳ್ಕೊಳ್ಳಿ, ಎಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು ಅಂತೇಳಿ ಇದನ್ನು ಕ್ಲೆನ್ಸಿಂಗ್ ಮಾಡ್ಕೊಳ್ಳಿ. I am sorry, please forgive me, thank you, I love you. I am sorry, please forgive me, thank you, I love you. I am sorry, please forgive me, thank you, I love you. I am sorry, please forgive me, thank you, I love you. I am sorry, please forgive me, thank you, I love you. I am sorry, please forgive me, thank you, I love you. I am sorry, please forgive me, thank you, I love you. I am sorry, please forgive me, thank you, I love you. I am sorry, please forgive me, thank you, I love you ಅಂತೇಳಿ ಇದನ್ನು ವಿಶೇಷವಾಗಿ 21 ದಿನ ಮಾಡಿಕೊಂಡು 21 ದಿನ ಮಾಡಿ ಮತ್ತು ಇದನ್ನು ಒಂದು ಕವರ್ ತೊಗೊಂಡು ಇದರಲ್ಲಿ ಇಟ್ಕೊಂಬಿಡಿ. 21 ಸರಿ ಮಾಡಿದ್ಮೇಲೆ ಮತ್ತು 21 ದಿನ 21 ದಿನ ಇಟ್ಕೊಬೇಕಾಗತ್ತೆ. ಇದನ್ನು ವಿಶೇಷವಾಗಿ ನೋಡಿ, ಈ ಥರ ಕವರ್ಗೆ ಹಾಕಿ ನಿಮ್ಮ ಪರ್ಸಲ್ಲಿ ಅಥವಾ ನಿಮ್ಮ ಬ್ಯಾಗಲ್ಲಿ, ನೀವು ವ್ಯಾನಿಟಿ ಬ್ಯಾಗು ಏನರಲ್ಲಿ ನಿಮ್ಮಲ್ಲಿ ಏನು ವ್ಯವಸ್ಥೆ ಇರುತ್ತೋ ಅದರಲ್ಲಿ ಇಟ್ಕೊಂಡು ಹೋಗಿ ನೋಡಿ. ಒಂದು 21 ದಿನ ಅಷ್ಟೊತ್ತಿಗೆ ಇದು ಚಮತ್ಕಾರಿ ಆಗುತ್ತೆ. ಯಾರ್ಯಾರು ವಿಡಿಯೋ ಇಷ್ಟ ಆಯಿತೋ ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you, ಧನ್ಯವಾದಗಳು. ಜೈ ಗಣೇಶ್.